ನಾನು ಕೂಡ ಮೊದಲು ಎರಡು ಬಾರಿ ಒಮ್ಮೆ ಬಾರಿ ನಾನು ಚುನಾವಣೆಯಲ್ಲಿ ಸೋತೆ ಒಬ್ಬ ಮಹಿಳೆಯಾಗಿ ಚುನಾವಣೆಯಲ್ಲಿ ಸೋತಂತ ಸಂದರ್ಭದಲ್ಲಿ ಮನೆಯಲ್ಲಿ ಕೂತ್ಕೊಳ್ಳದೆ ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ಹೋಗಿ ಒಂದೇ ಒಂದು ಅವಕಾಶ ಕೊಡಿ ನೋಡಿ ಯಾವ ರೀತಿ ಅಭಿವೃದ್ಧಿ ಮಾಡ್ತೀನಿ ನಿಮ್ಮ ಮನೆಯ ಮಗಳಾಗಿ ನಿಮ್ಮ ಮನೆಯ ಮಗನಾಗಿ ನಿಮ್ಮ ಸೇವೆಯನ್ನ ಮಾಡ್ತೀನಿ ಅಂತ ರಾತ್ರಿ ಹಬ್ಬ ನಾನು ಅಲ್ಲಿ ಹೇಳಿದ್ದಕ್ಕೆ ಇವತ್ತು ಮೊದಲನೇ ಬಾರಿ ಐವತ್ತೆರಡು ಸಾವಿರ ಮತಗಳ ಅಂತರದಿಂದ ಲೀಡ್ ನಿಂದ ಗೆದ್ದ ಎರಡನೇ ಬಾರಿ ಅರವತ್ತೆರಡು ಸಾವಿರ ಮತಗಳ ಅಂತರದಿಂದ ನಾನು ಅದನ್ನ ಯಾವತ್ತಿದ್ರು ನಮ್ಮ ಉಡುಪಿಯ ಐದು ಜನರಿಗೆ ಒಂದು ಉದಾಹರಣೆಯನ್ನ ಕೊಡ್ತಾ ಇರ್ತೀನಿ ಅದರಲ್ಲಿ ಮೊದಲನೇದಾಗಿ ನನಗೆ ಬಹಳಷ್ಟು ಹೃದಯಕ್ಕೆ ಹತ್ರ ಅಂತಂದ್ರೆ ಉದಯ್ ಕುಮಾರ್ ಅವರ ಈ ಒಂದು ಕೆಲಸಗಳು ಕಾರ್ಯಗಳು ಬೆಂಗಳೂರಿಗೆ ಬಂದಾಗಲೂ ಕೂಡ ಅವರಿಗೆ ಸಿಕ್ಕಂತ ಒಂದು ಅವಕಾಶದಲ್ಲಿ ಬೆಂಗಳೂರಿಗೆ ಪ್ರತಿ ಸಾರಿ ಬಂದಾಗ ಅಥವಾ ಎಲ್ಲಿದ್ದೀರಾ ನನ್ನ ಕ್ಷೇತ್ರದಲ್ಲಿ ಒಂದು ನಾಲ್ಕು ಲೆಟರ್ ಹಿಡ್ಕೊಂಡು ಬಂದೇ ಬರ್ತಾರೆ ಹಗಲಿರ್ಲೂ ಕೂಡ ಈ ಕ್ಷೇತ್ರದ ಅಭಿವೃದ್ಧಿಗೆ ಈ ಕ್ಷೇತ್ರದ ಜನರ ಚಿಂತನೆಯನ್ನ ಅವ್ರು ಮಾಡ್ತಾ ಇರ್ತಾರೆ ಬಂಧುಗಳೇ ಜನಪ್ರತಿನಿಧಿಗಳು ಯಾಕೆ ಬೇಕು ನಮ್ಗೆ ನಾವು ನಿಮ್ ಮನೆ ನಡೆಸೋದಿಲ್ಲ ನಿಮ್ಮ ಮನೆಯನ್ನ ನೀವೇ ದುಡಿಬೇಕು ನಿಮ್ಮ ಮನೆಯನ್ನ ನೀವೇ ನಡೆಸಬೇಕು ಆದ್ರೆ ಜನಪ್ರತಿನಿಧಿಗಳು ಯಾಕೆ ಬೇಕಾಗ್ತಾರೆ ಅಂತಂದ್ರೆ ಒಂದು ಧೈರ್ಯ ಒಂದು ಅಭಿಮಾನ ಅನ್ನ ಅಂತ ಅಂದಾಗ ರಾತ್ರಿ ಹನ್ನೆರಡು ಗಂಟೆ ತಮ್ಮ ಕಷ್ಟಕ್ಕೆ ಓ ಅಂತ ನಿಮ್ಮ ಮನೆ ಬಾಗಿಲುವರೆಗೂ ಓಡಿ ಬರುವಂತವರು ಯಾರಾದ್ರೂ ಪ್ರಾಮಾಣಿಕವಾಗಿದ್ರೆ ಅದು ಉದಯ್ ಕುಮಾರ್ ಮೋದಿ ಇವತ್ತು ಕಾಂಗ್ರೆಸ್ ಪಕ್ಷ ನನ್ನ ವಿಶೇಷವಾಗಿ ಬಹಳ ಸಂತೋಷ ನನಗೆ ಕಾಂಗ್ರೆಸ್ ಕ್ರೀಡಾಕೂಟ ಅಂತ ಹೆಸರಿಕ್ಕಿದ್ದಾರೆ ಬಹುಶಃ ರಾಜ್ಯದಲ್ಲಿನೇ ಪ್ರಥಮ ಕಾಂಗ್ರೆಸ್ ಕ್ರೀಡಾಕೂಟ ಅನ್ನುವಂತ ವಿನೋತನವಾದಂತಹ ಹೆಸರನ್ನ ಅವರು ಇಟ್ಟಿದ್ದಾರೆ ಇಲ್ಲಿವರೆಗೆ ಸಮಾಜದಲ್ಲಿ ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಯೋಜನೆಗಳು ಯಾವ್ದಾದ್ರು ಯಾವ್ದಾದ್ರೂ ಸರ್ಕಾರ ಯಾರಾದ್ರೂ ಪಕ್ಷದರು ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಕ್ಷ ಇವತ್ತು ಹೊಸದಾಗಿ ಕಾಂಗ್ರೆಸ್ ಕ್ರೀಡಾಕೂಟವನ್ನ ನಾನು ಉದ್ಘಾಟನೆ ಮಾಡಿ ಬಹಳ ಸಂತೋಷ ಆಗಿಸಿ ಇದು ನನಗೂ ಕೂಡ ಪ್ರೇರಣೆ ಅಂತ ಹೇಳಲಿಕ್ಕೆ ವಹಿಸ್ತೇನೆ ಮುಂಬರುವಂತ ದಿನದಲ್ಲಿ ನನ್ನ ಕ್ಷೇತ್ರದಲ್ಲೂ ಕೂಡ ಉದಯನ ಹೇಳಲಿಕ್ಕೆ ವಹಿಸ್ತೇನೆ ಮಾಡಲಿಕ್ಕೆ ನಾನು ವಿಚಾರವನ್ನ ಮಾಡ್ತೇನೆ ಕ್ರೀಡೋತ್ಸವವನ್ನು ನೋಡಿ ಎಷ್ಟೊಂದು ಅಭಿಮಾನಿಗಳು ಬಂದಿದ್ದೀರಾ ರೈತರು ಹುಲಿವೇಷ ನಮ್ಮ ಸ್ಕೂಲ್ ನಮ್ಮ ಸ್ಟೂಡೆಂಟ್ ಗಳು ಬಂದಿದ್ದಾರೆ ಯಂಗ್ ಯಂಗ್ಸ್ಟರ್ಸ್ ಗಳೆಲ್ಲ ಬಂದಿದ್ದಾರೆ ನಮ್ಮ ಮಹಿಳಾ ಕಾಂಗ್ರೆಸ್ನವರು ಮಹಿಳೆಯರು ಬಂದಿದ್ದಾರೆ ರೈತರು ಬಂದಿದ್ದಾರೆ ಬೇರೆ ಬೇರೆ ಹಳ್ಳಿಗಳಿಂದ ಬಂದಿದಿರ ತಮ್ಮ ಮುಖದಲ್ಲಿರುವಂತಹ ಕ್ರೀಡಾ ಮನೋಭಾವ ಆ ಭಾವನೆಯನ್ನ ನೋಡಿದ್ರೆ ನಿಜವಾಗ್ಲು ನಾವೆಲ್ಲರೂ ಇವತ್ತು ಈ ಒಂದು ಆಧುನಿಕ ಯುಗದಲ್ಲಿ ನಮಗೆ ಏನ್ ಬೇಕಾಗಿದೆ ಅಂತಂದ್ರೆ ಮನಃಶಾಂತಿ ಬೇಕಾಗಿದೆ ಇಂಥ ಕ್ರೀಡೋತ್ಸವಗಳನ್ನ ಮಾಡುವುದ್ರ ಮುಖಾಂತರ ನಮಗೆ ಮನಸ್ಸಿಗೆ ಒಂದು ಶಾಂತಿ ಸಿಕ್ಕತ್ತೆ ಅನ್ನುವಂತ ಭರವಸೆ ನನಗಿದೆ ಅವರು ತಮ್ಮ ಭಾಷಣದಲ್ಲಿ ಬಹಳಷ್ಟು ಹೇಳಿ ನಮ್ಮ ಕ್ರೀಡಾಳುಗಳಿಗೆ ಯಾಕಂದ್ರೆ ಹಳ್ಳಿಯಿಂದ ಬಂದಂತವ್ರಿಗೆ ನಾವು ಪ್ರೋತ್ಸಾಹವನ್ನ ಕೊಡಬೇಕು ನಾನು ಬರೀ ಕಾರ್ಕಳ ಕ್ಷೇತ್ರಕ್ಕೆ ಸೀಮಿತವಾಗಿದ್ದೀನಿ ನಾನು ಯಾಕೆ ಖರ್ಚು ಮಾಡ್ತಾ ಇದ್ದೀನಿ ಅಂತಂದ್ರೆ ಅವ್ರಿಗೆ ಪ್ರೋತ್ಸಾಹವನ್ನ ಕೊಡ್ಬೇಕನ್ನುವಂತ ಏಕೈಕ ಉದ್ದೇಶ ಇಲೆಕ್ಷನ್ ಇನ್ನು ಎರಡೂವರೆ ವರ್ಷ ಇದೆ ಬಂಧುಗಳ ಅರ್ಥ ಮಾಡ್ಕೊಳ್ಳಿ ನಿಸ್ವಾರ್ಥತೆಯಿಂದ ಈ ಕಾರ್ಯಕ್ರಮವನ್ನ ಇವತ್ತು ಉದಯ್ ಕುಮಾರ್ ಮುನಿಯಾಲ್ ಅವರು ಆಯೋಜನೆ ಮಾಡಿದ್ದಾರೆ ಇಲೆಕ್ಷನ್ ಎರಡೂವರೆ ವರ್ಷ ಅವ್ರ ಮನಸ್ಸಿನಲ್ಲಿ ಸ್ವಾರ್ಥ ಇಲ್ಲ ಆದ್ರೆ ಒಮ್ಮೆ ಅವಕಾಶ ಕೊಡಿ ಅಂತ ವಿನಂತಿಯನ್ನ ಮಾಡ್ಕೊಂಡಿದ್ದಾರೆ ಬಂಧುಗಳ ತಾವೆಲ್ಲರೂ ಕೂಡ ವಿಚಾರ ಮಾಡಬೇಕು ಮನುಷ್ಯನ ಕೈಯಲ್ಲಿ ಅಧಿಕಾರ ಬಂದಂತ ಸಂದರ್ಭದಲ್ಲಿ ಅವನು ಯಾವ ರೀತಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾನೆ ಅನ್ನೋದನ್ನ ತಾವು ನೋಡ್ಬೇಕಾಗತ್ತೆ ಅಧಿಕಾರ ಇಲ್ಲದಂತ ಸಂದರ್ಭದಲ್ಲಿ ಇಂಥ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ತಮ್ಮ ಮನಸ್ಸನ್ನ ಗೆಲ್ಲಬೇಕು ತಮ್ಮ ವಿಶ್ವಾಸವನ್ನ ಉಳಿಸ್ಕೊಳ್ಬೇಕು ಅಂತ ಪ್ರಾಮಾಣಿಕ ಪ್ರಯತ್ನವನ್ನ ಇವತ್ತು ಉದಯವರು ಮಾಡ್ತಾ ಇದ್ದಾರೆ ಅವ್ರು ಬಿದ್ದಾಗ ಒಂದು ಕ್ರೀಡಾ ಮನೋಭಾವನ ಒಬ್ಬ ಮನುಷ್ಯ ಇರೋದ್ರಿಂದನೇ ಇಷ್ಟೊಂದು ನಕ್ಕೊಂಡು ಹಸನ್ಮುಖಿಯಾಗಿ ತನ್ನ ನೋವನ್ನ ಒಂದು ಕಡೆ ಇಟ್ಟು ಕ್ಷೇತ್ರದ ಜನರ ನಗುವಿನ ಜೊತೆ ಬೆರೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಇವತ್ತು ನಾವು ವಿಶೇಷವಾಗಿ ಮೂರು ಮಕ್ಕಳನ್ನ ನಾವು ಸನ್ಮಾನ ಮಾಡಿದ್ವಿ ಅದರಲ್ಲೂ ಶಗುನ್ ವರ್ಮಾ ಅನ್ನೋರ್ನ ಬಹಳ ಹೆಮ್ಮೆ ಅನ್ಸುತ್ತೆ ನಮ್ಮ ಕಾರ್ಕಳ ಕ್ಷೇತ್ರದವರು ಅವರು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ ಅದೇ ರೀತಿ ಆಯುಷ್ ಅವರು ಅವ್ರನ್ನ ಆಮೇಲೆ ಇನ್ನೊಂದು ದೀಕ್ಷೆ ಅನ್ನೋ ನಿಜವಾಗ್ಲು ಬಹಳ ಹೆಮ್ಮೆಯಿಂದ ಅವ್ರನ್ನು ಕೂಡ ನಾವು ಇವತ್ತು ಇಲ್ಲಿ ಅವ್ರಿಗೆ ಸತ್ಕಾರವನ್ನ ಮಾಡಿದ್ವಿ ಹೆಬ್ರಿ ತಾಲೂಕಿನಲ್ಲಿ ಒಂದು ವಿಶೇಷವಾದಂಥ ನಮಗೆ ಒಂದು ಗ್ರೌಂಡನ್ನು ಮಾಡಿಸ್ಕೊಡಿ ಅಂತ ನನಗೆ ಹೇಳಿದ್ದಾರೆ ನಾನು ಖಂಡಿತವಾಗ್ಲೂ ಮುಂಬರುವಂತ ದಿನದಲ್ಲಿ ಹೆಬ್ರಿ ತಾಲೂಕಿನಲ್ಲಿ ಅತ್ಯಂತ ಉನ್ನತ ಮಟ್ಟದ ಒಂದು ಗ್ರೌಂಡನ್ನು ಮಾಡಿಸ್ಲಿಕ್ಕೆ ಎಲ್ಲ ರೀತಿಯಾದಂಥ ಸಹಕಾರವನ್ನ ಸರ್ಕಾರದೊಂದಿಗೆ ಕೊಡ್ತೀವಿ ತಮಗೆ ಕೊಡ್ತೀವಿ ಅನ್ನುವಂಥ ಮಾತನ್ನ ಹೇಳಿ ಆಯುಷ್ ಹಾಸ್ಪಿಟಲ್ ಬಗ್ಗೆ ಮಾತನಾಡಿದೀರಾ ಮೋಸ್ಟ್ಲಿ ದಿನೇಶ್ ಗುಂಡೂರಾವ್ ಸರ್ ಕೂಡ ಇವತ್ತು ಬರ್ತಾರೆ ಆ ಇಲಾಖೆಯ ಮಂತ್ರಿಗಳವ್ರು ತಾವು ಕೂಡ ಅವರ ಅವ್ರಿಗೆ ಒಂದು ಮನವಿಯನ್ನ ಕೊಡಿ ನಾನು ಕೂಡ ಅತ್ಯಂತ ಜರೂರಿ ಈ ಒಂದು ಆಯುಷ್ ಆಸ್ಪತ್ರೆ ಇಲ್ಲಿ ಬೇಕು ಅಂತ ನಾನು ಕೂಡ ಅವರಿಗೆ ಮನವಿಯನ್ನ ಮಾಡ್ತೀನಿ ಜೊತೆಯಲ್ಲಿ ಮುಂಬರುವಂತ ಎರಡ್ ಸಾವಿರದ ಇಪ್ಪತ್ತೇಳು ಜನವರಿನಲ್ಲಿ ಬರುವಂತ ಗೋಮಟೇಶ್ವರನ ಮಹಾಮಸ್ತ ಅಭಿಷೇಕ ಸೊ ಅಂತ ಸಂದರ್ಭದಲ್ಲಿ ನಾವು ಕಾರ್ಕಳವನ್ನ ತಯಾರಿ ಮಾಡಬೇಕಾಗಿದೆ ಸರ್ಕಾರದ ವತಿಯಿಂದ ಎಲ್ಲ ರೀತಿಯಾದಂತ ಸಹಕಾರವನ್ನ ಹೊಡ್ತೀವಿ ಅಂತ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ ಉದಯನ ಅದ್ರ ಜೊತೆ ಇದು ಒಂದು ಪುಣ್ಯ ಭೂಮಿ ಪರಶ್ರೀರಾಮನ ಒಂದು ಪುಣ್ಯ ಸ್ಥಾನ ಆ ಒಂದು ತಾವ್ ಹೇಳಿದ್ರಿ ಬಹಳಷ್ಟು ದುಃಖದಿಂದ ಹೇಳಿದ್ರಿ ಆ ಒಂದು ಕಪ್ಪು ಚುಕ್ಕೆ ಅಂತ ಹೇಳಿದ್ರಿ ಅದು ತಮಗಷ್ಟೇ ಅಲ್ಲ ನಮಗೆಲ್ಲರಿಗೂ ಕೂಡ ಒಂದು ಕಪ್ಪು ಚುಕ್ಕೆಯಾಗಿ ಕಾಡ್ತಾ ಇದೆ ಮುಂಬರುವಂತ ದಿನದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಅಥವಾ ಸರ್ಕಾರದ ವತಿಯಿಂದ ಖಂಡಿತವಾಗ್ಲು ಪರಶುರಾಮನ ಮೂರ್ತಿಯನ್ನ ಪೂರ್ತಿ ಮಾಡಲಿಕ್ಕೆ ನಾವು ಕ್ರಮವನ್ನ ತೆಗೆದುಕೊಳ್ತೇವೆ ಆದಷ್ಟು ಬೇಗ ತಮ್ಮನ್ನೆಲ್ಲರನ್ನು ಕರ್ಕೊಂಡು ಹೋಗಿ ಆ ಒಂದು ಪವಿತ್ರವಾದಂತ ಸ್ಥಳದಲ್ಲಿ ಒಂದು ಉತ್ತಮವಾದಂತ ಗುಣಮಟ್ಟದ ಮೂರ್ತಿಯನ್ನ ಪ್ರತಿಷ್ಠಾನ ಮಾಡುವುದರೊಂದಿಗೆ ಕಾರ್ಕಳಕ್ಕೆ ಒಂದು ಹೆಮ್ಮೆ ಗೌರವವನ್ನು ತಂದುಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ನಾವು ಸನ್ನದ್ದಾಗ್ತೀವಿ ಅಂತ ಈ ಮೂಲಕ ಹೇಳ್ತಾ ತಮಗೆ ತಮ್ಮ ಭವಿಷ್ಯಕ್ಕೆ ಮತ್ತು ಈ ಒಂದು ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ತಾ ಇರುವಂತ ಎಲ್ಲ ಮಕ್ಕಳಿಗೆ ಎಲ್ಲರೂ ಯಾಕಂದ್ರೆ ಆರು ವಿಭಾಗಗಳಿದಾವೆ ಅಂತ ಹೇಳ್ತಾ ಇತ್ತು ಅನೌನ್ಸ್ ಮಾಡುವಂತ ಸಂದರ್ಭದಲ್ಲಿ ಬೇರೆ ಬೇರೆ ವಿಭಾಗದಲ್ಲಿ ಬೇರೆ ಬೇರೆಯವರು ಕೂಡ ಪಾಲ್ಗೊಳ್ತಾರೆ ಅಂತ ಹೇಳಿದ್ರು ನಿಮ್ಮೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ